ತುತ್ತು ಅನ್ನಕ್ಕಾಗಿ ಹೆಣಗಾಡೋರು ಒಂದ್ ಕಡೆ, ರಾಶಿ ರಾಶಿ ಅನ್ನ ಚೆಲ್ಲೋರು ಮತ್ತೊಂದ್ ಕಡೆ. ಖಾಲಿ ಹೊಟ್ಟೆಯಲ್ಲೇ ಮಲ್ಗೋರ ಅನಿವಾರ್ಯತೆ ಒಂದ್ ಕಡೆಯಾದ್ರೆ, ಟನ್ಗಟ್ಲೆ ಆಹಾರ ಬಿಸಾಡುವ ಘೋರ ನಿರ್ಲಕ್ಷ್ಯ ಮತ್ತೊಂದ್ ಕಡೆ. ಒಂದಗುಳು ಅನ್ನ ಉತ್ಪಾದಿಸೋಕೆ ಅದೆಷ್ಟು ಶ್ರಮ ಇದೆ. ಆದ್ರೆ ಅದೇ ಅನ್ನವನ್ನ ಒಂದಿಷ್ಟೂ ಪಶ್ಚಾತ್ತಾಪ ಇಲ್ಲದೆ ಪೋಲ್ ಮಾಡೋರಿಗೆ ಏನ್ ಹೇಳೋದು? ಜಾಗತಿಕ ಹಸಿವಿನ ಸೂಚ್ಯಾಂಕದಲ್ಲಿ ಭಾರತ 127 ದೇಶಗಳಲ್ಲಿ 105ನೇ ಸ್ಥಾನದಲ್ಲಿದೆ. ಅಂದ್ರೆ ಭಾರತದಲ್ಲಿ ಹಸಿವಿನ ಸಮಸ್ಯೆ ತೀವ್ರವಾಗಿದೆ. ಆದ್ರೆ ವಿಪರ್ಯಾಸ ಏನು ಅಂದ್ರೆ, ನಮ್ಮ ದೇಶದಲ್ಲಿ ಭಾರಿ ಪ್ರಮಾಣದಲ್ಲಿ ಆಹಾರ ಪೋಲು ಮಾಡಲಾಗ್ತಿದೆ, ಬಳಸದೆ ಹಾಗೆ ಚೆಲ್ಲಿ ಬಿಸಾಡಲಾಗ್ತಿದೆ. ಇಡೀ ಜಗತ್ತಿನಲ್ಲಿ ಈ ಆಹಾರ ಪೋಲಾಗ್ತಿರೋದು ಬಹಳ ದೊಡ್ಡ ಸಮಸ್ಯೆ. ಆಹಾರ ಹೆಚ್ಚು ಪೋಲಾಗ್ತಿರುವ ದೇಶಗಳಲ್ಲಿ ಭಾರತ ಕೂಡ ಒಂದು. ಹಬ್ಬ, ಮದುವೆ, ಜಾತ್ರೆಗಳಲ್ಲಿ ಹೀಗೆ ಹತ್ತಾರು ಸಂದರ್ಭಗಳಲ್ಲಿ ಆಹಾರ ಪೋಲಾಗತ್ತೆ. ಹೀಗೆ ಅಪಾರ ಪ್ರಮಾಣದ ಆಹಾರ ಹಾಳಾಗೋದು ಹವಾಮಾನದ ಮೇಲೆ ಪರಿಣಾಮ ಬೀರೋದಲ್ಲದೆ ಆರ್ಥಿಕ ನಷ್ಟ, ಸಾವು ನೋವುಗಳಿಗೂ ಕಾರಣ ಆಗ್ತಿದೆ. ಈ ಸಮಸ್ಯೆಗೆ ಭಾರತ ಪರಿಣಾಮಕಾರಿ ಪರಿಹಾರವನ್ನ ಕಂಡುಕೊಳ್ಳೇಬೇಕಿದೆ. ನಮ್ಮ ದೇಶದಲ್ಲಿ ಈಗ ಮದುವೆ ಸಮಾರಂಭಗಳ ಸಮಯ. ಹಳ್ಳಿಯಿಂದ ಹಿಡಿದು ದಿಲ್ಲಿವರೆಗೆ ಗ್ರಾಮ, ಪಟ್ಟಣ, ನಗರಗಳಲ್ಲಿ ಲಕ್ಷಾಂತರ ಜೋಡಿಗಳು ಸಾಂಸಾರಿಕ ಜೀವನಕ್ಕೆ ಕಾಲಿಡ್ತಿವೆ. ವಿವಾಹ ಸಮಾರಂಭಗಳಲ್ಲಿ ಅತಿಥಿಗಳಿಗೆ ಭೂರಿ ಭೋಜನ ವ್ಯವಸ್ಥೆ ಮಾಡೋದು ವಧುವರರ ಕುಟುಂಬದವರಿಗೆ ಪ್ರತಿಷ್ಠೆಯ ವಿಚಾರ. ಆದ್ರೆ ಬಹುತೇಕ ಮದುವೆಗಳಲ್ಲಿ ಸಿದ್ಧಪಡಿಸಿದ ಆಹಾರ ಭಾರಿ ಪ್ರಮಾಣದಲ್ಲಿ ಉಳಿದು ಅದನ್ನ ಚೆಲ್ಲಲಾಗ್ತಿದೆ. ಬುಫೆ ವ್ಯವಸ್ಥೆ ಬಂದ ಮೇಲಂತೂ ಸಿಕ್ಕಿದ್ದನ್ನೆಲ್ಲ ಪ್ಲೇಟಿಗೆ ಹಾಕೊಂಡು ಅದರಲ್ಲಿ ಅರ್ಧವನ್ನ ಹಾಗೆ ಚೆಲ್ಲಿ ಬಿಡುವ ತೀರಾ ಕೆಟ್ಟ ಪದ್ಧತಿ ಬೆಳೆದು ಬಿಟ್ಟಿದೆ. ತಿನ್ನುವ ಪದಾರ್ಥಗಳನ್ನ ವ್ಯರ್ಥ ಮಾಡೋದು ಮದುವೆ ಸಮಾರಂಭಕ್ಕಷ್ಟೇ ಸೀಮಿತವಾಗಿಲ್ಲ. ನಮ್ಮ ದೇಶದಲ್ಲಿ ಪ್ರತಿ ವರ್ಷ ಸುಮಾರು 1 ಕೋಟಿ ಮದುವೆ ನಡೆದ್ರೆ ಅದರಲ್ಲಿ 10 ರಿಂದ 20% ಆಹಾರ ಪೋಲಾಗ್ತಿದೆ. ಹಬ್ಬ, ಜಾತ್ರೆ ಇನ್ನಿತರ ಸಮಾರಂಭಗಳಲ್ಲೂ ಈ ಪ್ರವೃತ್ತಿ ಇದೆ. ಆಹಾರವನ್ನ ಕಸದ ಬುಟ್ಟಿಗೆ ಎಸೆಯೋದು ಭಾರತದ ಸಮಸ್ಯೆ ಮಾತ್ರವಲ್ಲ, ಅದೊಂದು ಜಾಗತಿಕ ಸಮಸ್ಯೆ. ವಿಶ್ವಸಂಸ್ಥೆಯ ಪರಿಸರ ಕಾರ್ಯಕ್ರಮದ ಆಹಾರ ವ್ಯರ್ಥ ಸೂಚ್ಯಾಂಕ ವರದಿ ಅಂದ್ರೆ FWIR 2024ರ ಪ್ರಕಾರ 2022ರಲ್ಲಿ ಜಾಗತಿಕವಾಗಿ 105 ಕೋಟಿ ಟನ್ ಆಹಾರ ಪೋಲಾಗಿದೆ. ಪ್ರತಿದಿನ ಜಗತ್ತಿನಲ್ಲಿ 100 ಕೋಟಿ ತಟ್ಟೆಯಷ್ಟು ಊಟ ಪೋಲಾಗ್ತಿದೆ. ಪ್ರತಿ ವ್ಯಕ್ತಿ ವಾರ್ಷಿಕವಾಗಿ 79 ಕೆಜಿಯಷ್ಟು ಆಹಾರವನ್ನ ಹಾಳು ಮಾಡ್ತಿದ್ದಾನೆ. ಇದು ಜಗತ್ತಿನ 20% ಮಂದಿಯ ಆಹಾರಕ್ಕೆ ಸಮನಾಗಿದೆ. ಚೀನಾ, ಅಮೆರಿಕ, ಭಾರತ ಮುಂತಾದ ರಾಷ್ಟ್ರಗಳು ತಿನ್ನುವ ಪದಾರ್ಥಗಳನ್ನ ಹೆಚ್ಚು ಪೋಲು ಮಾಡ್ತಿವೆ. ಭಾರತ ಇಂದು ಜಾಗತಿಕವಾಗಿ ಅತ್ಯಂತ ವೇಗವಾಗಿ ಬೆಳೀತಿರುವ ಆರ್ಥಿಕತೆಯಾಗಿದೆ. ಆಹಾರದ ಉತ್ಪಾದನೆಯಲ್ಲೂ ಮುಂಚೂಣಿಯಲ್ಲಿದೆ. ಆದರೆ ಇದೇ ವೇಳೆ ದೇಶದಲ್ಲಿ ಆಹಾರದ ಅಭದ್ರತೆಯೂ ಹೆಚ್ಚಾಗಿದೆ. ತಿನ್ನುವ ಪದಾರ್ಥಗಳನ್ನ ಎಸೆಯೋದು ಸೇರಿದಂತೆ ಆಹಾರದ ಸರಪಳಿಯಲ್ಲಿ ಉಂಟಾಗ್ತಿರುವ ಸಮಸ್ಯೆಗಳೇ ಇದಕ್ಕೆ ಕಾರಣ. ದೇಶದಲ್ಲಿ ಆಹಾರ ರೈತನ ಹೊಲದಿಂದ ಗ್ರಾಹಕನ ತಟ್ಟೆಗೆ ತಲುಪೋದರ ನಡುವೆ ಭಾರಿ ಪ್ರಮಾಣದಲ್ಲಿ ವ್ಯರ್ಥವಾಗ್ತಾ ಇದೆ. ವಿಶ್ವಸಂಸ್ಥೆ ಪ್ರಕಾರ ನಮ್ಮ ದೇಶದಲ್ಲಿ ವಾರ್ಷಿಕವಾಗಿ 7.82 ಕೋಟಿ ಟನ್ ಆಹಾರ ಪ್ರತಿ ವರ್ಷ ಚೆಲ್ಲಲಾಗ್ತಿದೆ. ಅಂದ್ರೆ ಸುಮಾರು 1 ಲಕ್ಷ ಕೋಟಿ ರೂಪಾಯಿ ಮೌಲ್ಯದ ಆಹಾರ ಅದು. ಒಂದು ವೇಳೆ ಇದನ್ನ ಉಳಿಸಿದ್ರೆ ದೇಶದ 26.5% ಮಂದಿಗೆ ಒಂದು ವರ್ಷದ ಅವಧಿಗೆ ಸಾಕಾಗತ್ತೆ. ಅಮೆರಿಕದಂತಹ ದೇಶಗಳಿಗೆ ಹೋಲಿಸಿದ್ರೆ ನಮ್ಮ ದೇಶದಲ್ಲಿ ಪ್ರತಿ ವ್ಯಕ್ತಿ ಚೆಲ್ಲುವ ಆಹಾರದ ಪ್ರಮಾಣ ಕಡಿಮೆ ಇದೆ. ಹಾಗಿದ್ರೂ ಇದು ದೇಶದ ಆಹಾರ ಭದ್ರತೆ, ಪರಿಸರದ ಮೇಲೆ, ಸಂಪನ್ಮೂಲಗಳ ಮೇಲೆ ಮತ್ತು ದೇಶದ ಆರ್ಥಿಕತೆಯ ಮೇಲೆ ಗಂಭೀರ ಪರಿಣಾಮಗಳನ್ನ ಉಂಟು ಮಾಡ್ತಾ ಇದೆ. ಪರಿಸರದ ಮೇಲೆ ಪರಿಣಾಮ. ಆಹಾರ ಧಾನ್ಯಗಳ ಉತ್ಪಾದನೆಗೆ ಭಾರಿ ಪ್ರಮಾಣದ ಸಂಪನ್ಮೂಲಗಳ ಅಗತ್ಯವಿದೆ. ಅಗಾಧ ವಿಸ್ತೀರ್ಣದ ಭೂಮಿ, ನೀರು, ಗೊಬ್ಬರ ಬೇಕಾಗುತ್ತೆ. ಆಹಾರವನ್ನ ಪೋಲ್ ಮಾಡೋದು ಅಂತಂದ್ರೆ ಅದು ಈ ಎಲ್ಲ ಅತ್ಯಮೂಲ್ಯ ಸಂಪನ್ಮೂಲಗಳನ್ನ ವ್ಯರ್ಥ ಮಾಡದಂತೇನೆ. ಆಹಾರ ವ್ಯವಸ್ಥೆ ಬೃಹತ್ ಪ್ರಮಾಣದಲ್ಲಿ ಹಸಿರುಮನೆ ಅನಿಲಗಳ ಬಿಡುಗಡೆಗೆ ಕಾರಣವಾಗಿದೆ. ಈ ವಿಚಾರದಲ್ಲಿ ಭಾರತ ಚೀನಾ ಮತ್ತು ಅಮೆರಿಕದ ನಂತರದ ಸ್ಥಾನದಲ್ಲಿದೆ. ಇದರ ಜೊತೆಗೆ ಸಂಪನ್ಮೂಲಗಳ ಅತಿಯಾದ ಬಳಕೆ ಮತ್ತು ತ್ಯಾಜ್ಯದ ಅಸಮರ್ಪಕ ವಿಲೇವಾರಿಯಿಂದ ಹವಾಮಾನ ಬದಲಾವಣೆಗೂ ಕಾರಣವಾಗಿದೆ. ಸಾಮಾಜಿಕ ಸಮಸ್ಯೆ. ಭಾರತದಲ್ಲಿ ಆಹಾರ ಎಲ್ಲರಿಗೂ ಸಮಾನವಾಗಿ ಲಭ್ಯವಾಗ್ತಿಲ್ಲ. ಇದರಿಂದಾಗಿ ಹಸಿದ ಹೊಟ್ಟೆಗಳ ಸಂಖ್ಯೆ ಹೆಚ್ಚಾಗತ್ತೆ. ಜಾಗತಿಕ ಆಹಾರ ವ್ಯವಸ್ಥೆಗೆ ಇದು ಗಂಭೀರ ಸವಾಲುಗಳನ್ನ ಒಡ್ತಾ ಇದೆ. ಅನೇಕ ಕಲ್ಯಾಣ ಕಾರ್ಯಕ್ರಮಗಳ ಹೊರತಾಗಿಯೂ ಭಾರತ ಸೇರಿದಂತೆ ಜಗತ್ತಿನ ಅನೇಕ ರಾಷ್ಟ್ರಗಳಲ್ಲಿ ಹಸಿವಿನಿಂದ ಇರುವವರ ಪ್ರಮಾಣ ದೊಡ್ಡದಾಗಿದೆ. ಅದಕ್ಕೆ ಆಹಾರ ಮಣ್ಣು ಪಾಲಾಗ್ತಿರೋದು ಒಂದು ಕಾರಣ. ರಾಷ್ಟ್ರೀಯ ಆಹಾರ ಭದ್ರತೆಗೂ ಇದು ಹೊಡೆತ ನೀಡ್ತಿದೆ. ಈ ವಿಚಾರದಲ್ಲಿ ಭಾರತ ಹೆಚ್ಚಿನ ಜಾಗರೂಕತೆ ವಹಿಸುವುದು ಅತ್ಯಗತ್ಯವಾಗಿದೆ. ಈ ಸಮಸ್ಯೆಯನ್ನ ವಿಶ್ವಸಂಸ್ಥೆಯನ್ನು ಗಂಭೀರವಾಗಿ ಪರಿಗಣಿಸಿದೆ. ಸುಸ್ಥಿರ ಅಭಿವೃದ್ಧಿ ಗುರಿಗಳಲ್ಲಿ ಆಹಾರ ಭದ್ರತೆ ಮತ್ತು ಆಹಾರ ವ್ಯರ್ಥವಾಗುವುದನ್ನು ಕಡಿಮೆ ಮಾಡುವುದನ್ನು ಒಂದು ಅಂಶವನ್ನಾಗಿ ಸೇರಿಸಿದೆ. SDG 2ರ ಪ್ರಕಾರ 2030ರ ವೇಳೆಗೆ ಜಗತ್ತು ಹಸಿವು ಮುಕ್ತವಾಗಬೇಕು ಮತ್ತು 2030ರ ವೇಳೆಗೆ ಜಾಗತಿಕವಾಗಿ ಮಾರುಕಟ್ಟೆ ಗ್ರಾಹಕರ ಮಟ್ಟದಲ್ಲಿ ಆಗುವ ಆಹಾರ ನಷ್ಟ ಮತ್ತು ವ್ಯರ್ಥವನ್ನ ಅರ್ಧದಷ್ಟು ಪ್ರಮಾಣದಲ್ಲಿ ಕಡಿಮೆ ಮಾಡಬೇಕು ಅಂತ SDG 12.3 ಹೇಳುತ್ತೆ. ಆಹಾರ ಹೇಗೆ ವ್ಯರ್ಥವಾಗ್ತಿದೆ? ಮೊದಲನೇದಾಗಿ ಅಗತ್ಯಕ್ಕಿಂತ ಹೆಚ್ಚು ಆಹಾರ ಪದಾರ್ಥ ದಿನಸಿಯನ್ನ ಖರೀದಿ ಮಾಡೋದು. ಎರಡನೇದು ಮನೆಗಳಲ್ಲಿ ಆಹಾರ ತಯಾರಿ ಸೇವನೆಯ ವಿಚಾರದಲ್ಲಿ ಸರಿಯಾದ ಲೆಕ್ಕಾಚಾರದ ಕೊರತೆ ಇರೋದು. ಮೂರನೇದು ಸೀಮಿತ ಸಂಗ್ರಹ ವ್ಯವಸ್ಥೆ, ಅಂದ್ರೆ ಸಣ್ಣ ಫ್ರಿಡ್ಜ್ಗಳು, ಅಡುಗೆ ಮನೆಯಲ್ಲಿ ಶೀತಲ ಅಥವಾ ಒಣ ವ್ಯವಸ್ಥೆಯ ಕೊರತೆ ಇರೋದು. ನಾಲ್ಕನೇದು ಹಬ್ಬ, ಮದುವೆ, ಜಾತ್ರೆ ಇತ್ಯಾದಿಗಳನ್ನ ಅತ್ಯಂತ ಅದ್ಧೂರಿತನದಿಂದ ಮಾಡೋದು. ಐದನೇದು ಹೋಟೆಲ್ ಮತ್ತು ಇತರ ಸ್ಥಳಗಳಲ್ಲಿ ಸರಿಯಾದ ಆಹಾರ ಸಂಗ್ರಹಣೆ ವ್ಯವಸ್ಥೆ ಇಲ್ಲದೆ ಇರೋದು. ಇದನ್ನ ಹೇಗ್ ತಡೆಯೋದು ಅಂತ ನೋಡಿದ್ರೆ, ಆಹಾರ ಚೆಲ್ಲುವಿಕೆ ತಡೆಗಟ್ಟೋಕೆ ಜನ ತಮ್ಮ ಮನೆಯಲ್ಲೇ ಮೊದಲು ಕ್ರಮಗಳನ್ನ ಕೈಗೊಳ್ಳಬೇಕು. ಸರ್ಕಾರ, ಸ್ಥಳೀಯ ಆಡಳಿತಗಳು, ಖಾಸಗಿ ಸಂಘ ಸಂಸ್ಥೆಗಳು ಕೂಡ ತಮ್ಮ ನೀತಿ ನಿಯಮಗಳಲ್ಲಿ ಸುಧಾರಣೆಗಳನ್ನ ತರೋದ್ರ ಮೂಲಕ ಈ ಸಮಸ್ಯೆಗೆ ಕಡಿವಾಣ ಹಾಕೋಕೆ ಯತ್ನಿಸಬೇಕು ಅನ್ನೋದು ತಜ್ಞರ ಸಲಹೆ. ಅವ್ರ ಪ್ರಕಾರ ವೈಯಕ್ತಿಕವಾಗಿ ಸುಸ್ಥಿರ ಆಹಾರ ಪದ್ಧತಿಯನ್ನ ಅಳವಡಿಸಿಕೊಳ್ಳೋದು, ಹಿತಮಿತವಾದ ಆಹಾರ ಸೇವಿಸೋದು, ಮನೆಗಳಲ್ಲಿ ಅಗತ್ಯಕ್ಕೆ ತಕ್ಕಷ್ಟೇ ಆಹಾರ ವಸ್ತುಗಳನ್ನ ಬಳಸೋದು, ಅಡುಗೆ ಸಿದ್ಧಪಡಿಸೋದು, ಸಭೆ ಸಮಾರಂಭಗಳಲ್ಲೂ ಕೂಡ ಎಷ್ಟು ಬೇಕೋ ಅಷ್ಟೇ ಆಹಾರವನ್ನ ಸೇವಿಸೋದು. ಎರಡನೇದು ಮನೆಗಳಲ್ಲಿ ಆಹಾರಗಳು ಹಾಳಾಗದಂತೆ ಸಂಗ್ರಹ ಮಾಡೋಕೆ ಪರಿಣಾಮಕಾರಿ ವ್ಯವಸ್ಥೆಯನ್ನ ರೂಪಿಸೋದು. ಮೂರನೇದು ಅಡುಗೆಗೆ ಬಳಸಿದ ವಸ್ತುಗಳ ಉಳಿಕೆಯನ್ನ ಕಾಂಪೋಸ್ಟ್ ಆಗಿ ಪರಿವರ್ತಿಸೋದು. ನಾಲ್ಕನೇದು ಮನೆ ಅಥವಾ ಮದುವೆ ಇನ್ನಿತರ ಸಮಾರಂಭಗಳಲ್ಲಿ ಉಳಿದ ಆಹಾರವನ್ನ ಅಗತ್ಯ ಇರೋರಿಗೆ ಹಂಚೋದು, ಉದಾಹರಣೆಗೆ ಬಡವರಿಗೆ, ಆಶ್ರಮಗಳಿಗೆ ಅಥವಾ ಹಾಸ್ಟೆಲ್ಗಳಿಗೆ ಇತ್ಯಾದಿ. ಐದನೇದು ಮದುವೆ ಸೇರಿದಂತೆ ಇತರ ಸಮಾರಂಭಗಳಲ್ಲಿ ಕಟ್ಟುನಿಟ್ಟಾಗಿ ಆಹಾರ ವ್ಯರ್ಥವಾಗದಂತೆ ನೋಡ್ಕೊಳ್ಳೋದು. ಆರನೇದು ಉಳಿದ ಆಹಾರವನ್ನ ಡಬ್ಬದಲ್ಲಿ ತುಂಬಿಸಿ ಅತಿಥಿಗಳಿಗೆ ನೀಡಬಹುದು ಅಥವಾ ಸ್ಥಳೀಯ ಅನಾಥಾಶ್ರಮ, ವೃದ್ಧಾಶ್ರಮ ಸೇರಿದಂತೆ ಬಡವರಿಗೆ ವಿತರಿಸಬಹುದು. ಇದಕ್ಕಾಗಿ ಸರ್ಕಾರೇತರ ಸಂಸ್ಥೆಗಳ ನೆರವನ್ನ ಪಡೆಯಬಹುದು. ಏಳನೇದು ಆಹಾರ ವ್ಯರ್ಥವಾಗುವುದನ್ನು ತಡೆಯೋಕೆ ಸರ್ಕಾರ, ಸ್ಥಳೀಯ ಸಂಸ್ಥೆಗಳು ಕಠಿಣ ನಿಯಮಗಳನ್ನ ರೂಪಿಸೋದು. ಎಂಟನೇದು ಉಳಿಕೆ ಆಹಾರ ಪುನರ್ ಹಂಚಿಕೆ ಮಾಡುವ ಸಂಸ್ಥೆ ಜಾಲಗಳಿಗೆ ಪ್ರೋತ್ಸಾಹ ನೀಡೋದು.
ಒಂಬತ್ತನೇದು, ಜನರಲ್ಲಿ ಜಾಗೃತಿ ಮೂಡಿಸೋದು, ಚಳುವಳಿಗಳನ್ನು ರೂಪಿಸೋದು.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.